Audio Jungle.
Tej ಪ್ರಭು ನ್ಯೂಸ್ಗೆ ಸ್ವಾಗತ. ಹುಕ್ಕೇರಿ ಮತಕ್ಷೇತ್ರದ ಸೊಲ್ಲಾಪುರ್, ಇದು ಕರ್ನಾಟಕ ಗಡಿ ಭಾಗದಲ್ಲಿ ಇರುವ ಗ್ರಾಮ. ಸೊಲ್ಲಾಪುರದಲ್ಲಿ ಗುರುವಾರ ದಿನಾಂಕ 12 ಸೆಪ್ಟೆಂಬರ್ 2024ರಂದು LWM ಲಿಕ್ವಿಡ್ ವೆಸ್ಟ್ ಮ್ಯಾನೇಜ್ಮೆಂಟ್ ಯೋಜನೆಯನ್ನು ಈ ಒಂದು ಯೋಜನೆಗೆ ಮಾಜಿ ಸಂಸದರು, ಬಿಡಿಸಿಸಿ ಬ್ಯಾಂಕ್ ಜಿಲ್ಲಾಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ರಮೇಶ್ ಅಣ್ಣ ವಿ ಕತ್ತಿ ಇವರು ಪೂಜೆ ಸಲ್ಲಿಸಿ ಅವರ ಅಮೃತಹಸ್ತದಿಂದ ಚಾಲನೆ ನೀಡಲಾಯಿತು. ಹುಕ್ಕೇರಿ ಮತಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾರ್ಯ ಕೆಲಸದ ಬಗ್ಗೆ ಅವರು ಈ ಸಂದರ್ಭದಲ್ಲಿ ಹೇಳಿದರು. ಇದೇ ಸಂದರ್ಭದಲ್ಲಿ ಸೊಲ್ಲಾಪುರ ಗ್ರಾಮದ ಅಭಿವೃದ್ಧಿಯ ಕಡೆ ತಾವು ಲಕ್ಷ್ಯ ಕೊಡುವುದಾಗಿ ಮತ್ತು ಅಭಿವೃದ್ಧಿಯತ್ತ ಈ ಒಂದು LWM ಯೋಜನೆಯನ್ನು ಮಾಡಲಾಗುವುದು ಎಂದು ಅವರು ಇಂದು ಹೇಳಿದರು. ಅವರ ಅಮೃತಹಸ್ತದಿಂದ ಲಿಕ್ವಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಯೋಜನೆಯು ಉದ್ಘಾಟನೆಗೊಂಡಿತ್ತು. ಇದೇ ಸಂದರ್ಭದಲ್ಲಿ ಉಪಸ್ಥಿತಿ ಸೊಲ್ಲಾಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ವಂದನಾ ಕಾಶಿನಾಥ್ ನಾಯ್ಕ್, ಸೊಲ್ಲಾಪುರ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷ ಅಶೋಕ್ ಅಣ್ಣಪ್ಪ ಮಸ್ತಿ, ಮುಖಂಡರಾದಂಥ ಮತ್ತು ವಿದ್ಯುತ್ ಸಹಕಾರಿ ಸಂಘದ ನಿರ್ದೇಶಕರಾದ ಶಶಿರಾಜ್ ಪಾಟೀಲ್, PKPSದ ಅಧ್ಯಕ್ಷರು ರಾಜು ಕೋರೆ, ಮುಖಂಡರಾದ ಅನಿಲ್ ಖನಾಯಿ, ಸದಾಶಿವ ನವಡೆ, ಮಹಾದೇವ್ ಕ್ಷೀರ್ಸಾಗರ್, ನಜೀರ್ ಮಸ್ತೋಳಿ, ಸಬ್ಬೀರ್ ಮದರ್ಖಾನ್, ವಿಶ್ವನಾಥ್ ಖನಾಯಿ, ಅದೇ ರೀತಿ ಶೇಖರ್ ಹಬ್ಬಿ, ರಾಜ್ ಅಹ್ಮದ್ ಮುಲ್ಲಾ, ಶಶಿಕಾಂತ್ ಕಾಂಬ್ಳೆ ಮತ್ತು ಗುತ್ತಿಗೆದಾರರಾದ ಶೇಖರ್ ಕ್ಷೀರ್ಸಾಗರ್, ಗ್ರಾಮ ಪಂಚಾಯಿತಿಯ ಸೆಕ್ರೆಟರಿ ರಾಜ್ ಅಹ್ಮದ್ ಮುಲ್ಲಾ, BJP ಕಾರ್ಯಕರ್ತರು ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು. ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿತು. ತೇಜ್ ಪ್ರಭು ನ್ಯೂಸ್, ಸೊಲ್ಲಾಪುರ್.